ಹಾಯ್, ನಮಸ್ತೆ ಎಲ್ರಿಗೂ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಹಾಗೆ ಭೂಮಿ ಮತ್ತು ಅಜಿತ್ ಕರೆಂಟ್ ಇಲ್ಲ ಅಂತ ಹೊರಗಡೆನೆ ಮಲಗಿರ್ತಾರೆ. ಹಾಗೆ ಬೆಳಿಗ್ಗೆ ಇವರು ಮನೆಯವರೆಲ್ಲ ಬರ್ತಾರೆ ಕಾರಲ್ಲಿ. ಹಾಗೆ ಎಲ್ಲರೂ ಬಾಗಿಲು ಬಡೀತಾರೆ, ಆದರೆ ಅವರು ಓಪನ್ ಮಾಡ್ತಾಯಿಲ್ಲ. ಅದಕ್ಕೆ ಎಲ್ಲರೂ ಟ್ರೈ ಮಾಡ್ತಾರೆ, ಬೆಲ್ ಮಾಡ್ತಾರೆ, ಏನು ಮಾಡಿದ್ರು ಎದ್ದೇಳ್ತಾ ಇಲ್ಲ, ಬಾಗಿಲು ತೆಗಿತಾ ಇಲ್ಲ. ಆಗ ಮನಸ್ಸಲ್ಲಿ ಇಷ್ಟೊತ್ತು ಏನು ನಿದ್ದೆ ಅಂತ. ಅದಕ್ಕೆ ಅವರ ಅಮ್ಮ ಅಜಿತ್ ಅಮ್ಮ ಹೇಳ್ತಾಳೆ, ಅವರಿಗೆ ಕೇಳಿಸ್ತಿಲ್ಲ ಅನ್ನಿಸ್ತೆ, ಶ್ರಾವಣ ನಿನ್ನ ಹತ್ರ ಇನ್ನೊಂದು ಕಿದೆಲ್ಲ ತೆಗಿ ಅಂತ. ಹಾಗೆ ಬಾಗಿಲು ತೆಗೆದು ಒಳಗಡೆ ಹೋದಾಗ ಅಜಿತ್ ಮತ್ತು ಭೂಮಿ ಒಟ್ಟಿಗೆ ಹೊರಗಡೆ ಮಲಗಿರೋದು ನೋಡ್ತಾರೆ. ಅವರು ಯಾರು ಬಂದರು, ಹೊರಗಡೆ ಎಲ್ಲ ಬಂದರು ಇವರು ಎದ್ದೇಳಲ್ಲ. ಆಗ ಅಜ್ಜಿ ಹೇಳ್ತಾಳೆ, ನಾವಿಷ್ಟು ಜನ ಬಂದರು ಇವರು ನೋಡು ಗೊತ್ತೇ ಆಗ್ತಾ ಇಲ್ಲ ಇವರಿಗೆ, ಹೆಂಗೆ ಮಲಗಿದ್ದಾರೆ, ಇಡೀ ದಿನ ಓಡಾಡಿದ್ದಾರೆ, ಹಂಗೆ ಹಂಗೆ ಬೈತಾ ಇರ್ತಾಳೆ. ಹಾಗೆ ಅಜಿತ್ ತಾಯಿ ಅಜಿತ್ ಭೂಮಿ ಅಂತ ಕರೀತಾರೆ. ಆಗ ಅಜಿತ್ಗೆ ಎಚ್ಚರಿಕೆ ಆಗುತ್ತೆ. ಹಾಗೆ ಅಜಿತ್ ತಾಯಿ ಹೇಳ್ತಾರೆ, ಪೆದ್ದ ಪೆದ್ದ 9 ಗಂಟೆ ಆಯಿತು, ಇನ್ನೂ ನಿದ್ದೆ ಮುಗ್ದಿಲ್ವಾ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾರಿ ಅತ್ತೆ, ನಿದ್ದೆ ಬಂದದ್ದು ಲೇಟ್ ಆಯಿತು ನೈಟ್, ಅದಕ್ಕೆ ಅಂತ ಹೇಳ್ತಾಳೆ. ಹಾಗೆ ಅಜಿತ್ನ ತಾಯಿನ ಅಮ್ಮ ನೋಡಿ ಅವರಿಗೆ ನಿದ್ದೆ ಬಂದ ಲೇಟ್ ಆಯ್ತಂತೆ. ಆಗ ಅಜಿತ್, ಹೌದಮ್ಮ, ನಮಗೆ ರಾತ್ರಿ ನಿದ್ದೆ ಬಂದದ್ದು ಲೇಟ್ ಆಯಿತು, ನಾವು ಇಲ್ಲೇ ದೀಪ ಹಚ್ಕೊಂಡು ಒಟ್ಟಿಗೆ ಊಟ ಮಾಡಿಕೊಂಡು. ಆವಾಗ ಅಜ್ಜಿ ಅಯ್ಯೋ ಚೀ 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 ಅಂತ ಕಿವಿಗೆ ಕೈ ಇಟ್ಕೊಳ್ತಾರೆ. ಸಾಕು ಮಾಡು, ಯಾರು ಕೇಳಿದ್ರು ಇದನ್ನೆಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅತ್ತೆ ನಿನ್ನೆ ರಾತ್ರಿ ಕರೆಂಟ್ ಹೋಗಿತ್ತು, ಜೋರಾಗಿ ಮಳೆ ಎಲ್ಲ ಬಂದಿತ್ತು, ಅದಕ್ಕೆ ಸಾಹೇಬರು ದೀಪ ಎಲ್ಲ ಹಚ್ಚಿದ್ರು ಅಂತ ಹೇಳ್ತಾಳೆ ಭೂಮಿ. ಅಪೇಕ್ಷೆ ಕೇಳ್ತಾಳೆ, ಅಲ್ಲ ನೀವಿಬ್ಬರೇ ಇದ್ದರು ಕೆಳಗಡೆ ಯಾಕೆ ಇನ್ನೊಂದು ಹಾಸಿಗೆ ಹಾಕಿದ್ದೀರಾ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಮೇಲ್ಗಡೆ ಮಲಗಿ ಇದ್ರೆ ಬೋರಾದರೆ ಕೆಳಗಡೆ ಮಲಗೋ, ಕೆಳಗಡೆ ಮಲಗಿ ಬೋರಾದರೆ ಮೇಲ್ಗಡೆ ಮಲಗು ಅಂತ ಸೇಫ್ಟಿಗೆ ಇನ್ನೊಂದು ಹಾಸಿಗೆ ಹಾಕಿದ್ದು ಅಂತ. ಅಜಯ್ ಅಂತಾನೆ, ಚಿನ್ನ ನೀನು ಯಾಕೆ ನಾಚಿಕೆ ಮಾಡ್ಕೊಳ್ತಿದ್ಯಾ, ಮನೆಯವರೆಲ್ಲ ನಮ್ಮನ್ನಿಬ್ಬರನ್ನೇ ಬಿಟ್ಟು ಹೋಗಿರೋದು ಇದೇ ಕಣಕ್ಕಲ್ವಾ ಅಂತ. ಅತ್ತೆ ನಾನು ಸ್ನಾನ ಮಾಡಿಕೊಂಡು ಬರ್ತೀನಿ ಅಂತ ಹೋಗ್ತಾಳೆ ಭೂಮಿ. ಆವಾಗ ಅಜಿತ್, ಈ ಚಿನ್ನ ನೀನು ಒಬ್ಬಳೇ ನನ್ನನ್ನು ಬಿಟ್ಟು ಹೋಗ್ತಿದ್ದೆ, ನಾನು ಬರ್ತೀನಿ ಅಂತ ಓಡ್ತಾನೆ. ಇವರಿಗೆಲ್ಲ ಅದನ್ನ ನೋಡಲಿಕ್ಕಾಗಲ್ಲ, ಮನಸ್ವಿನಿಗೆ, ಅಪೇಕ್ಷನಿಗೆ, ಅಜ್ಜಿಗೆಲ್ಲ. ಆಗ ಅಜ್ಜಿ ಹೇಳುತ್ತೆ, ಈ ಕಣ್ಣಿಂದ ಏನೇನು ನೋಡಬೇಕೋ, ಈ ಕಿವಿಯಿಂದ ಏನೇನೋ ಕೇಳಬೇಕೋ ಅಂತ. ಭೂಮಿ ನೆನಪು ಮಾಡ್ಕೊಂಡಿರ್ತಾಳೆ, ಅವಳು ನನ್ನ ಗಂಡ ಯಾವ ಥರ ಇರಬೇಕಂತ ಅಜ್ಜಿ ತಲೆಲ್ಲ ಹೇಳಿರ್ತಾಳೆ, ಅದೇ ಥರ ಅವ್ನು ನಡ್ಕೊಂಡಿರ್ತಾನೆ. ಸೊ ಅಜಿತ್ ಸ್ನಾನ ಮಾಡಿ ಬರುವಾಗ ನಾನು ಪದೇ ಪದೇ ಹೇಳ್ಬೇಕಾ, ಸ್ನಾನ ಮಾಡಿ ಬರುವಾಗ ಡ್ರೆಸ್ ಚೇಂಜ್ ಮಾಡುವಾಗ ನೀನು ಹೊರಗಡೆ ಹೋಗ್ಬೇಕಂತ. ಅದಕ್ಕೆ ನಾನು ಹೋಗ್ತೀನಿ, ಆದರೆ ನನಗೊಂದು ಡೌಟು, ನಿನ್ನೆ ನಾನು ನನಗೆ ಗಂಡ ಆಗುವವನು ಯಾವ ಥರ ಇರಬೇಕಂತ ಹೇಳಿದೆ, ನೀವು ಅದೇ ಥರ ನಡ್ಕೊಂಡ್ರಲ್ಲ, ಏನು ಸಮಾಚಾರ ಅಂತ ಕೇಳ್ತಾಳೆ. ನೀವೇ ನನ್ನನ್ನು ಪಟಾಯಿಸ್ಬೇಕಂತ ಈ ಥರ ಎಲ್ಲ ಆ್ಯಕ್ಟ್ ಮಾಡ್ತಿದ್ದೀರಲ್ಲ, ನಿನ್ನನ್ನು ಪಟಾಯಿಸೋದು ನಾನಾ ಅಂತ ಕೇಳ್ತಾನೆ. ನೀವೇ ಮದ್ರಂಗಿ ಟ್ಯೂಬ್ ತಂದು ಇಟ್ಟು ಕರೆಂಟ್ ಆಫ್ ಮಾಡಿ ನನ್ನ ಜೊತೆ ರಂಗಿನ ಆಟ ಆಡ್ಬೇಕು ಅಂದ್ಕೊಂಡಿದ್ರಲ್ಲ ಅಂತ ಹೇಳ್ತಾಳೆ. ಹೋಗಿ ಹೋಗಿ ನಿನ್ನ ಜೊತೆ ಕಾಂಟ್ರಾಕ್ಟ್ ಮದುವೆ ಅದೆಲ್ಲ ನನಗೆ ನನ್ನ ಚಪ್ಪಲಲ್ಲಿ ಹೊಡಿಬೇಕಂತ ಹೇಳ್ತಾನೆ.
ನೀವು ಇದನ್ನು 100 ಸಲ ಹೇಳಿದ್ದೀರಾ ಅಂತ ಹೇಳ್ತಾಳೆ. ಹಾಗೆ ನಿನ್ನನ್ನು ಪಟಾಯಿಸುವ ಬ್ಯಾಡ್ ಲಕ್ ಟೈಮ್ ಇನ್ನೂ ಬಂದಿಲ್ಲ, ಅದು ಬರೋದು ಬೇಡ ಅಂತ ದೇವರಿಗೆ ಕೈ ಮುಗಿತೀನಿ ಅಂತ ಹೇಳ್ತಾನೆ ಅಜಿತ್. ಒಂದು ವರ್ಷ ಆದಮೇಲೆ ಒಂದು ದಿನ ಇಲ್ಲಿ ಇರಬಾರ್ದಾಯ್ತು, ಒಂದು ವರ್ಷ ಆದಮೇಲೆ ಒಂದು ನಿಮಿಷ ನಾನು ಇಲ್ಲಿ ಇರಲ್ಲ, ಹೋಗ್ತೀನಿ ಅಂತ ಹೋಗುವಾಗ ಮನಸ್ವಿನಿ ಇವರ ರೂಮ್ ಹತ್ರ ಬರೋದು ನೋಡಿ ರೀ ಅಂತ ಮತ್ತೆ ಬರ್ತಾಳೆ. ಆಗ ಡ್ರಾಮಾ ಸ್ಟಾರ್ಟ್ ಮಾಡ್ತಾಳೆ. ನಾನು ನಿಮ್ಮನ್ನು ಬಿಟ್ಟು ಹೋಗಲ್ಲ ಸಾಹೇಬ್ರೆ, ನೀವು ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿದ ಇದ್ದೀರಾ, ಅದನ್ನು ಬಿಟ್ಟು ನಿಮ್ಮ ಬಂಗಾರದಂಥ ಗಂಡನನ್ನು ಬಿಟ್ಟು ನಾನು ಹೇಗೆ ಹೋಗಲಿ ಸಾಹೇಬ್ರೆ ಅಂತ ಹೇಳ್ತಾಳೆ. ನನ್ನ ದೇಹದಲ್ಲಿ ಉಸಿರಿರೋ ತನಕ ನಾನು ನಿಮ್ಮ ಹೆಂಡತಿಯಾಗಿ ಇರ್ತೀನಿ ಅಂತ. ಆವಾಗ ಅವನೇನೋ ಮಾಡಲಿಕ್ಕೆ ನೋಡ್ತಾನೆ ಕೋಪದಲ್ಲಿ. ಅವಾಗ ಅವಳು ಮೆಲ್ಲ ಕಣ್ಣಲ್ಲಿ ತೋರಿಸ್ತಾಳೆ ಅಲ್ಲಿದ್ದಾರೆ ಅಂತ. ಚಿನ್ನ, ನಿನ್ನನ್ನು ನಾನು ಹೊರ ದೂರ ಮಾಡಲಿಕ್ಕೆ ಸಾಧ್ಯನಾ? ನಿನ್ನ ಹತ್ರ ಗಲಾಟೆ ಮಾಡಿದ್ರೆ ಒಂದು ನಿಮಿಷ ನಿಂತ್ಕೊಳ್ಳಿಕ್ಕಾಗಲ್ಲ ಅಂತ ಸುಮ್ಮನೆ ನಾಟಕ ಮಾಡ್ತಾನೆ ಅಜಿತ್ನು. ಹಾಗೆ ಭೂಮಿ ಹೇಳ್ತಾಳೆ, ನಾವಿಬ್ಬರು ಜೋಡಿ ಹಾಕಿರುವುದನ್ನು ನೋಡ್ಲಿಕ್ಕೆ ಇಷ್ಟಪಡದವರು ಈ ಮನೇಲಿ ಎಷ್ಟು ಜನ ಇದ್ದಾರೆ ಅಲ್ವಾ ಅಂತ ಹೇಳ್ತಾಳೆ. ಯಾರಾದರೂ ನಾನು ಮನೆ ಬಿಟ್ಟು ಹೋಗೋದನ್ನೇ ಕಾಯ್ತಾ ಇರ್ತಾರೆ, ಹಾಗೆ ಕ್ಯಾಚ್ ಮಾಡ್ಕೊಳ್ತಾರೆ. ಅದಕ್ಕೆ ನಾನು ಯಾಕೆ ಮನೆ ಬಿಟ್ಟು ಹೋಗಲಿ? ಎಷ್ಟೇ ಕೋಪ ಇದ್ದರೂ ನೀವು ನನ್ನವರು, ನಾನು ನಿಮ್ಮವರು ಅಷ್ಟೇ ಅಂತ ಹೇಳ್ತಾಳೆ. 7 ವರ್ಷ ಅಂತ ಯಾಕೆ ಹೇಳ್ತೀಯ ಚಿನ್ನ, ಅದಕ್ಕಿಂತ ಜಾಸ್ತಿ ನಿನ್ನ ಜೊತೆ ಇರಬೇಕು ಅಂತ. ಆಗ ಮನಸ್ಸನ್ನ ಅಂದ್ಕೊಳ್ತಾಳೆ, ಜಗತ್ತಲ್ಲಿರುವವರು ಇವರೇ ಒಂದು ಗಂಡ ಹೆಂಡತಿ ಥರ ಮಾಡ್ತಾರೆ, ಇವರ ಡ್ರಾಮಾ ನೋಡಲಿಕ್ಕಾಗಲ್ಲ, ಇನ್ನು ಇವರ ರೂಮ್ ಹತ್ರ ನನ್ನ ತಲೆನೂ ಹಾಕಲ್ಲ ಅಂತ ಹೋಗ್ತಾಳೆ. ಈ ಜನ್ಮದಲ್ಲಿ ನಾನು ವೇಸ್ಟ್ ಮಾಡಬಾರ್ದು, ನಾನು ಫ್ರೆಶ್ ಆಗಿ ಅಂತ ಹೇಳುವಾಗ ಭೂಮಿ ನೋಡಿ ಅವಳು ಹೋದ್ಲು ಅಂತ ಹೇಳ್ತಾಳೆ. ಅವಳು ಹೋದ್ಮೇಲೆ ಭೂಮಿ ಹೇಳ್ತಾಳೆ, ನನಗೊಂದು ಡೌಟು, ಇದು ಲಾಸ್ಟ್ ಅಂತ. ಆಯಿತು ಕೇಳು ಅಂತ ಹೇಳ್ತಾನೆ. ಅಲ್ಲ, ನಿನ್ನೆ ನೀವು ನಡ್ಕೊಂಡ್ರ ಅದು ನಿಜವಾಗ್ಲೂ ನಡ್ಕೊಂಡ್ರ, ಮನಸಾರೆ ನಡ್ಕೊಂಡ್ರ, ಸುಮ್ಮನೆ ನಡ್ಕೊಂಡ್ರ ಅಂತ ನನ್ನ ಮೇಲೆ ಆಣೆ ಮಾಡಿ ಹೇಳಿ ಅಂತ. ನಿನ್ನೆ ಆ ಥರ ನಡ್ಕೊಂಡದ್ದು ನಿನಗೋಸ್ಕರ, ಮೆಹಂದಿ ಹಚ್ಚಿದ್ದು ನಿನಗೋಸ್ಕರ ಅಂತ ಹೇಳ್ತಾನೆ. ಇಬ್ಬರಿಗೂ ಪ್ರೀತಿ ಇದೆ, ಆದರೆ ಅವ್ರು ಹೇಳ್ಕೊಳ್ತಿಲ್ಲ ಅಷ್ಟೇ. ಅದು ನಿನಗೋಸ್ಕರನೇ ನಾನು ಫಸ್ಟ್ ಟೈಮು ಮೆಹಂದಿ ಹಚ್ಚಿದ್ದು ನಿನ್ನ ಕೈಗೆ, ಹಾಗೆ ನೀನು ನನಗೋಸ್ಕರ ನನ್ನ ಖುಷಿಗೋಸ್ಕರ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದೀಯ ಅಂತ ಹೇಳ್ತಾನೆ. ನೀನು ನನಗೆ ಯಾವುದು ಖುಷಿಯಾಗುತ್ತೆ ಅಂತ ತುಂಬ ಕಮ್ಮಿ ವಿಷಯದ ಹೇಳ್ಕೊಂಡಿದ್ಯಾ, ಅದರಲ್ಲಿ ನಿನ್ನೆ ಹೇಳ್ಕೊಂಡದ್ದು ಒಂದು ವಿಷಯ, ಸೊ ಅದಕ್ಕೆ ನಾನು ನಿನ್ನ ಖುಷಿಗೋಸ್ಕರ ಆ ಥರ ಮಾಡಿದೆ ಅಂತ ಹೇಳ್ತಾನೆ. ಹಾಗೆ ಅವರು ಕೆಲಸಕ್ಕೆ ಅಂತ ಹೊರಡ್ತಾರೆ. ಆವಾಗ ಅವರ ಅಮ್ಮ ಬಂದು ಏನು ಕೈಗೆ ಮೆಹಂದಿ ಎಲ್ಲ ಹಚ್ಚಿದ್ದಾರೆ, ತುಂಬ ಕೆಂಪಾಗಿದೆ, ಗಂಡ ಪ್ರೀತಿ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ಅಜಿತ್ ಅಪೇಕ್ಷೆ ಮತ್ತು ಮನಸ್ವಿನ ನೋಡಿ ಅಮ್ಮ ಹಚ್ಚಿದವರಿಗೆ ಕ್ರೆಡಿಟ್ ಕಚ್ ಹಚ್ಚಲ್ ಹೇಳಲ್ವಾ ಅಂತ ಕೇಳ್ತಾನೆ. ನಿನಗೆ ಗೋರಂಟಿ ಹಚ್ಚಲಿಕ್ಕೆ ಬರುತ್ತೆ ಅಂತ ನನಗೆ ಹೇಳಿಲ್ಲ, ಅದಕ್ಕೆ ಮನಸ್ಸಲ್ಲಿ ಅಂದ್ಕೊಳ್ತಾನೆ ಹಚ್ಚೋದು ಗೊತ್ತಿದೆ ಅಂತಂದರೆ ಮನೆಯವರೆಲ್ಲ ಹಚ್ಕೊಳ್ತೀರಾ ಅಂತ. ಇಲ್ಲಿ ಅಜಿತ್ದು ಅತ್ತೆ ಇದ್ದಾರಲ್ಲ ದೇವಯಾನಿ, ಅವರು ರೋಹನ್ನಿಗೆ ಕಾಲ್ ಮಾಡಿ ಅವರ ಮಗಳು ಸಾಕ್ಷಿ ಹತ್ರ, ನೀವು ವಾತ್ಸಲ್ಯ ಕಡಾನಿಗೆ ಜಗಳ ಮಾಡಲಿಕ್ಕೆ ಜನ ಕಳಿಸಿದ್ದು ನೀವೇನಾ? ಹೌದು, ಅದೇ ಪೊಲೀಸ್ ಅಜಿತ್ನ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿದೆ, ಇನ್ ಕೇಸ್ ಅದು ಅಜಿತ್ಗೂ ಯಾರಾದರೂ ಒಬ್ಬರು ಹೇಳಿದ್ರು ನಿಮ್ಮ ಫುಲ್ಲು ವಿಷಯ ಅವನಿಗೆ ಗೊತ್ತಾಗುತ್ತೆ ಅಂತ ಬೈತಾಳೆ. ಹಾಗೆ ಭೂಮಿದು ಆಂಟಿ ಒಬ್ರು ಇದ್ದಾರಲ್ಲ ಅಲ್ಲಿ, ಅವರು ಹೇಳ್ತಾರೆ, ಸಾಹೇಬ್ರೆ ಇಲ್ಲಿ ರೌಡಿ ಹೋಗೋಕೆ ಒಬ್ಬ ಫೋನ್ ಮಾಡಿ ಕೆಲಸ ಆಯಿತು ಮೇಡಮ್ ಅಂತ ಹೇಳಿದ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಂದರೆ ಇಷ್ಟೆಲ್ಲ ಮಾಡಿಸಿದ ಒಂದು ಲೇಡಿನ ಅಂತ ನೋಡಬೇಕು, ಗೊತ್ತಾಗುತ್ತೆ ರಾಣನ್ ಒಂದು ಈ ಥರ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಅಂತ ಗೊತ್ತಾಗುತ್ತಾ ಅಜಿತ್ತಿಗೆ. ಏನಾಗುತ್ತೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡುವ.